ವಿಗ್ರಹದ ಹಿಂಜರಿಯಲ್ಲಿ ಹುಟ್ಟಿ ವಿಚಾರದ ಕ್ರಾಂತಿಗೆ ಬೆಲೆ ಕೊಟ್ಟು ಧೈರ್ಯದ ಧ್ವಜ ಹಿಡಿದವರ ಕತೆ ನಮ್ಮ ಸ್ವಾತಂತ್ರ್ಯ ಹೋರಾಟದ ಪತೆ. ಲವಲವಿಕೆ ಹೊತ್ತ ಯುವಜನತೆ ಸತ್ಯದ ದೀಪ ಹತ್ತಿದ ತಪಸ್ಸಿಗೆ ಸಾಗರದ ಮೇಲೆ ನಮಕ್ ಸತ್ಯಾಗ್ರಹ, ಜ್ಞಾನದ ಹಿತ ಹಿತವಚನ ಮತ್ತು ಆತ್ಮ ಸತ್ಯದ ರಹಸ್ಯ ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡುತ್ತೀರಿ. ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತ ಇತಿಹಾಸದಲ್ಲಿ ಬಹು ಮುಖ್ಯವಾದ ಭಾರತೀಯ ರಾಷ್ಟ್ರೀಯ ಚಳುವಳಿಯ ಬಗ್ಗೆ ಮಾತನಾಡಲಿದ್ದೇವೆ. ಈ ಭಾರತೀಯ ರಾಷ್ಟ್ರೀಯ ಚಳುವಳಿ ಇದು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ನಡೆದ ಹೋರಾಟದ ಕತೆ. ಇದು ಕೇವಲ ಇತಿಹಾಸ ಮಾತ್ರವಲ್ಲ, ಇದು ತ್ಯಾಗ, ಧೈರ್ಯ ಮತ್ತು ದೇಶಭಕ್ತಿಯ ಪಾಠ. ಈ ಭಾರತೀಯ ರಾಷ್ಟ್ರೀಯ ಚಳುವಳಿ ಹೇಗೆ ಪ್ರಾರಂಭವಾಯಿತು, ಯಾರು ಪ್ರಮುಖ ನಾಯಕರು ಮತ್ತು ಈ ಚಳುವಳಿಯ ಪರಿಣಾಮ ಏನು ಎಂಬುದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡಿ. ನಿಜಕ್ಕೂ ಇದು ನಮಗೆ ಇತಿಹಾಸದ ಬಗ್ಗೆ ಹೊಸ ಅರಿವು ಮೂಡಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗಾದರೆ ಈ ಚಳುವಳಿಯ ಆರಂಭ ಆದುದಾದರೂ ಹೇಗೆ? How it started? Bharat ರಾಷ್ಟ್ರೀಯ ಚಳುವಳಿ ಆರಂಭ ಹತ್ತೊಂಬತ್ತನೆಯ ಶತಮಾನದಲ್ಲಿ ಬ್ರಿಟಿಷ್ ವಲಸೆಯ ವಿರುದ್ಧ ಉಂಟಾದ ಅಸಮಾಧಾನದ ಹೊರ ಹೋಗುವಿಕೆಯಿಂದ ಶುರುವಾಯಿತು. ಇದರ ಮೊದಲ ಹೆಜ್ಜೆ ಹದಿನೆಂಟುನೂರ ಐವತ್ತೇಳರಲ್ಲಿ, ಅಂದರೆ ಹದಿನೆಂಟುನೂರ ಐವತ್ತೇಳರ ದಂಗೆ. ಬ್ರಿಟಿಷರ ವಿರುದ್ಧದ ಮೊದಲ ಮಹತ್ವದ ಹೋರಾಟ ಇದು. ಭಾರತೀಯರಲ್ಲಿ ರಾಷ್ಟ್ರಭಾವನೆ ಬೆಳೆದು ಮುಂದಿನ ಸ್ವಾತಂತ್ರ್ಯ ಚಳುವಳಿಗೆ ನೆಲೆ ಸಿದ್ಧವಾಯಿತು. ಹಾಗಾದರೆ ಈ ದಂಗೆಯ ಕಾರಣ ಏನು ಎಂಬುದನ್ನು ನೋಡಿದಾಗಿ, ಭಾರತದಲ್ಲಿ ಬ್ರಿಟಿಷರ ಆಡಳಿತ ನುಗ್ಗಿದ ಬಳಿಕ ದೇಶದ ಜನರು ಅನೇಕ ರೀತಿಯ ಶೋಷಣೆಗೆ ಒಳಪಟ್ಟರು. ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದ ಸಿಪಾಯಿಗಳ ಬಂಡಾಯ ಅಥವಾ ಮಂಗಲ್ ಪಾಂಡೆ ಯುದ್ಧ ಇದೇ ಚಳುವಳಿಯ ಆರಂಭ. ಇದು ಇದನ್ನು ಕೆಲವರು ಭಾರತದ ಪ್ರಥಮ ಸ್ವಾತಂತ್ರ್ಯ ಹೋರಾಟ ಅಂತಲೂ ಕರೆಯುತ್ತಾರೆ. ಈ ಯುದ್ಧದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ, ಬಹದ್ದೂರ್ ಶಾ ಜಫಾ ಜಫರ್ ಮುಂತಾದ ನಾಯಕರು ಇದರ ನಾಯಕತ್ವವನ್ನು ವಹಿಸ್ಕೊಳ್ತಾರೆ. ಹಾಗಾದರೆ ಈ ದಂಗೆಯ ಪ್ರಮುಖ ಕಾರಣಗಳು ಏನೇನು ಎಂಬುದನ್ನು ನೋಡಿದಾಗ, ಪ್ರಮುಖವಾಗಿ ನೋಡಿದ್ದಾಗಿ ಧಾರ್ಮಿಕ ಅನ್ಯಾಯ ಮತ್ತು ಬ್ರಿಟಿಷರ ದಬ್ಬಾಳಿಕೆ ಮುಖ್ಯ ಕಾರಣ. ಸಾಮಾಜಿಕವಾಗಿ ಬ್ರಿಟಿಷರು ಭಾರತೀಯ ಸಾಂಪ್ರದಾಯಿಕ ಸಂಸ್ಕೃತಿಗೆ ಧಕ್ಕೆ ತರುವ ನೀತಿಗಳನ್ನು ಅಳವಡಿಸಿದ್ರಿಂದ ಈ ದಂಗೆ ಪ್ರಾರಂಭವಾಯಿತು. ಮತ್ತೊಂದು ಕ್ರಿಶ್ಚಿಯನ್ ಮಿಷನರಿಗಳ ಪ್ರಭಾವ ಹೆಚ್ಚಾಗಿದ್ದರಿಂದ ಈ ದಂಗೆಗೆ ಕಾರಣವಾಯಿತು. ರಾಜಕೀಯವಾಗಿ ಮಕ್ಕಳಿಲ್ಲದ ಅರಸರ ರಾಜ್ಯಗಳನ್ನು ಬ್ರಿಟಿಷರು ವಶಪಡಿಸಿಕೊಳ್ತಿದ್ರು. ಉದಾಹರಣೆಗೆ ಝಾನ್ಸಿ, ನಾಗ್ಪುರ್, ಸಾವನ್, ಜೈಪುರ್ ಇಂತಹ ರಾಜ್ಯಗಳನ್ನು ಅವರು ವಶಪಡಿಸಿಕೊಂಡು ಆ ರಾಜ್ಯಗಳ ಮೇಲೆ ತಮ್ಮದೇ ಆಗಿರುವಂತಹ ಆಡಳಿತವನ್ನು ರೂಪಿಸಿಕೊಳ್ಳೋದ್ರಿಂದ ಇಲ್ಲಿ ಈ ದಂಗೆಗೆ ಪ್ರಮುಖವಾಗಿ ಕಾರಣವಾಯಿತು.
ಆರ್ಥಿಕ ಕಾರಣವನ್ನು ನೋಡೋದಾದರೆ ಕೃಷಿಕರ ಮೇಲೆ ಹೆಚ್ಚಿನ ತೆರಿಗೆಗಳನ್ನು ವಹಿಸ್ಕೊಂಡ್ರು, ಅದರಿಂದನೂ ಕೂಡ ಈ ದಂಗೆಗೆ ಏಳಲಿಕ್ಕೆ ಕಾರಣ ಆಯಿತು. ಸೈನಿಕ ಕಾರಣಕ್ಕಾಗಿ ನೋಡೋದಾದರೆ ಭಾರತೀಯ ಸಿಪಾಯಿಗಳಿಗೆ ನೀಡಿದ ಸಂಬಳ ನೀಡುತ್ತಿರುವಂತಹ ಸಂಬಳ ಮತ್ತು ಸ್ಥಾನಮಾನ ತುಂಬ ಹೀನಮಟ್ಟದ್ದಾಗಿತ್ತು. ಸೊ ಅದಕ್ಕಾಗಿ ಇವೆಲ್ಲ ಕಾರಣಗಳಿಂದಾಗಿ ಹದಿನೆಂಟುನೂರ ಐವತ್ತೇಳರ ದಂಗೆ ಒಂದು ಒಂದು ಸಿಪಾಯಿಗಳ ದಂಗೆ ಅಂಥೇಳಿ, ಸಿಪಾಯಿಗಳ ಬಂಡಾಯ ಅಂಥೇಳಿ ಕರಿತೇವೆ. ಭಾರತೀಯ ರಾಷ್ಟ್ರೀಯ ಚಳುವಳಿಗೆ ಅಥವಾ ಶೋಷಣೆಯಿಂದ ಸ್ವಾತಂತ್ರ್ಯ ಪಡೀಲಿಕ್ಕೆ ಇದು ಬಹುಮುಖ್ಯವಾಗಿರುವಂತಹ ಅಂಶ. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಇದೇ ನಮ್ಮ ಸ್ವಾತಂತ್ರ್ಯ ಶೋಷಣೆಯಿಂದ ಸ್ವಾತಂತ್ರ್ಯ ಪಡೀಲಿಕ್ಕೆ ಇಟ್ಟಂತಹ ಮೊಟ್ಟ ಮೊದಲ ಹೆಜ್ಜೆ. ಇನ್ನು ಎರಡನೆಯ ಹೆಜ್ಜೆ ಅಥವಾ ಎರಡನೆಯ ಅಂಶ ಏನು ಎಂದರೆ ಎನ್ ಐ ಸಿ ಅಂದರೆ ನ್ಯಾಷನಲ್ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ಥಾಪನೆ ಹದಿನೆಂಟುನೂರ ಐವತ್ತು ಹದಿನೆಂಟುನೂರ ಎಂಬತ್ತೈದರಲ್ಲಿ. ಪ್ರಾರಂಭದಲ್ಲಿ ಇದು ಶಾಂತಿಯುತ ಮನವಿ ಮಾಡಲು ಮಾತ್ರವೇ ಇದ್ದರೂ ನಂತರ ದ್ವಂದ್ವಭರಿತ ಹೋರಾಟಗಳ ಹಾದಿಗೆ ಹಾರಿತು. ಈ ನ್ಯಾಷನಲ್ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಏನು ಸ್ಥಾಪನೆ ಆಯಿತಲ್ಲ, ಇದು ಭಾರತದ ರಾಜಕೀಯ ದಿಕ್ಕನ್ನು ಬದಲಾಯಿಸಿರುವಂತಹ ಭಾರತ ರಾಷ್ಟ್ರೀಯ ಕಾಂಗ್ರೆಸ್. ಇದು ಹದಿನೆಂಟುನೂರ ಎಂಬತ್ತೈದರಲ್ಲಿ ಬಾಂಬೆ ನಗರದಲ್ಲಿ ನಡೆದ ರಾಷ್ಟ್ರೀಯ ಒಂದು ಸಮಾವೇಶದಲ್ಲಿ ಹುಟ್ಟಿಕೊಂಡಿತು. ಅದರ ಮೊದಲ ಅಧ್ಯಕ್ಷರು ಡಬ್ಲ್ಯೂ ಸಿ ಬ್ಯಾನರ್ಜಿ. ಈ ಸಂಘಟನೆಯ ಹುಟ್ಟಿನ ಹಿನ್ನೆಲೆಯಲ್ಲಿ ಅವಿರತ ಪ್ರಯತ್ನ ನಡೆಸಿದವರು ನಿವೃತ್ತ ಬ್ರಿಟಿಷ್ ನಾಗರಿಕ ಸೇವಾಧಿಕಾರಿ ಎ ಓ ಹ್ಯೂಮ್ ಅನ್ನುವ ಅನ್ನುವಂಥವರು. ಅವರು ಬಾಂಬೆ ಮತ್ತು ಮದ್ರಾಸ್ ಮತ್ತು ಕಲ್ಕತ್ತಾ ಕೇಂದ್ರಗಳಲ್ಲಿದ್ದಂತಹ ರಾಜಕೀಯ ನಾಯಕರನ್ನು ಭೇಟಿ ಮಾಡಿ ಅವರುಗಳ ಜೊತೆಗೆ ಸಾರ್ವಜನಿಕ ಹಿತಾಸಕ್ತಿಯುಳ್ಳ ವಿಷಯಗಳನ್ನು ಚರ್ಚಿಸಿ ಚರ್ಚಿಸಿ ಇದರ ಫಲವೇ ಕಾಂಗ್ರೆಸ್ ಸ್ಥಾಪನೆಯನ್ನು ಮಾಡಿದರು. ಇದರ ಮೇನ್ ಉದ್ದೇಶ ಏನಾಗಿತ್ತಂದ್ರೆ ಭಾರತೀಯರಲ್ಲಿ ಐಕ್ಯತೆಯನ್ನು ಸಾಧಿಸಲು ಹಂತ ಹಂತವಾಗಿ ಪ್ರಯತ್ನಿಸುವುದು ಮತ್ತು ಅದನ್ನು ಸಾಧಿಸುವುದು. ಅಷ್ಟೇ ಅಲ್ಲದೆ ಇದರ ಪ್ರಮುಖ ಉದ್ದೇಶ ರಾಷ್ಟ್ರೀಯ ಐಕ್ಯತೆಯನ್ನು ಸಾಧಿಸಿ ಬೆಳೆಸುವುದು ಆಗಿತ್ತು. ಮೊದಮೊದಲು ಇದು ಶಾಂತಿಯುತವಾಗಿ ಮನವಿ ಪತ್ರಗಳ ಮೂಲಕ ಮಾತ್ರವೇ, ಯಾವುದೇ ಹೋರಾಟ ಮಾಡದೆ ಮನವಿಗಳನ್ನು ಕೊಡುವುದರ ಮೂಲಕ ಆಗಿತ್ತು. ತದನಂತರದಲ್ಲಿ ಬ್ರಿಟಿಷರ ದಬ್ಬಾಳಿಕೆ ಮತ್ತು ಅವರ ಅವರ ಅಸಮಾಧಾನಕ್ಕಾಗಿರುವಂತಹ ಕೆಲವು ನಡವಳಿಕೆಗಳನ್ನು ನೋಡಿ ಬ್ರಿಟಿಷರ ಆಡಳಿತದ ಅವ್ಯವಸ್ಥೆ ಮತ್ತು ಭ್ರಷ್ಟ ಆಡಳಿತ ಮತ್ತು ಆರ್ಥಿಕ ಶೋಷಣೆ ಈ ದ ಇವರು ಇದಕ್ಕೆ ಜನರಲ್ಲಿ ಒಂದು ತಿಳುವಳಿಕೆಯನ್ನು ಕೊಟ್ಟು ಜನರು ಎಚ್ಚೆತ್ತುಕೊಂಡು ಈ ಶೋಷಣೆ, ಬ್ರಿಟಿಷರ ಶೋಷಣೆಯಿಂದ ಸ್ವತಂತ್ರ ಪಡ್ಕೋಬೇಕು ಅನ್ನುವಂಥ ತೀರ್ಮಾನಕ್ಕೆ ಇಟ್ಟಂತಹ ಎರಡನೇ ಹೆಜ್ಜೆ I N C ಅಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯನ್ನು ಮಾಡಿದರು. ತದನಂತರದಲ್ಲಿ ಮೂರನೆಯ ಹೆಜ್ಜೆ ಅಂತಂದರೆ ಗಾಂಧೀಜಿ ಮತ್ತು ಅಹಿಂಸಾ ಚಳುವಳಿ. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಗಾಂಧೀಜಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದರು. ಈ ಬಂದ ನಂತರ ಬಾ ಈ ಚಳುವಳಿಗೆ ಹೊಸ ದಿಕ್ಕನ್ನು ಅವರು ನೀಡಿದರು. ಅವರು ಅಹಿಂಸಾ ಮತ್ತು ಸತ್ಯಾಗ್ರಹ ಅನ್ನುವಂತಹ ಎರಡು ಶಕ್ತಿಶಾಲಿ ಹಿಂಸೆ ರಹಿತ ಹೋರಾಟವನ್ನು ಅವರು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಸತ್ಯಾಗ್ರಹ ಅಂತಂದರೆ ಇವರು ಗಾಂಧೀಜಿಯವರ ಹೋರಾಟದ ಬಹುಮುಖ್ಯವಾಗಿರುವಂತಹ ವಿಧಾನ ಸತ್ಯಾಗ್ರಹ. ಈ ಸತ್ಯಾಗ್ರಹ ಎನ್ನುವ ಪದದ ಅರ್ಥ ಸತ್ಯವನ್ನು ಆಗ್ರಹಿಸುವುದು ಅಥವಾ ಒತ್ತಾಯಿಸುವುದು. ಅಂದರೆ ತಪ್ಪು, ಹಿಂಸೆ ಮತ್ತು ಅಸತ್ಯವನ್ನು ಖಡಾಖಂಡಿತವಾಗಿ ನಿರಾಕರಿಸುವ ಕ್ರಮವೂ ಈ ಸತ್ಯಾಗ್ರಹ. ಈ ಅಸ್ತ್ರವನ್ನು ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ ನಿರಂತರವಾಗಿ ಗಾಂಧೀಜಿಯವರು ಬಳಸಿದರು. ಇದು ಒಂದು ದೊಡ್ಡ ಸಾಮಾಜಿಕ ಅನ್ವೇಷಣೆ ಅಂಥೇಳಿ ಅನ್ ಅನ್ವೇಷಣೆ ಅಂತಂದರೂ ತಪ್ಪಾಗಲಿಕ್ಕಿಲ್ಲ. ಇನ್ನೊಂದು ಅಹಿಂಸೆಯ ಮೂಲಕ ನಾವು ಸ್ವತಂತ್ರ ಪಡ್ಕೋಬೇಕು ಅಂತ ಅಂದರು. ಗಾಂಧೀಜಿಯವರ ಹೋರಾಟದ ಮೂಲಭೂತ ಆಶಯ ಈ ಅಹಿಂಸೆ ಆಗಿತ್ತು. ಅಂದ್ರೆ ಯಾವುದೇ ಶಸ್ತ್ರಾಸ್ತ್ರಗಳನ್ನು ಬಳಸದೆ ನಾವು ಅಹಿಂಸೆ ಮತ್ತು ಸತ್ಯಾಗ್ರಹದ ಮೂಲಕ ಮುಖಾಮುಖಿಯಾಗಬೇಕೆಂಬುವಂಥದ್ದು ಗಾಂಧೀಜಿಯವರ ಒಂದು ಮೇನ್ ನಿಲುವಾಗಿತ್ತು. ಅಂದರೆ ಬ್ರಿಟಿಷ್ ದರ್ಪದ ಆಯುಧಗಳಾಗಿರುವಂತಹ ಮಿಲ್ಟ್ರಿ, ಪೊಲೀಸ್, ಕಾನೂನು ಮುಂತಾದವುಗಳಂತಹ ಇವುಗಳ ವಿರುದ್ಧ ಸತ್ಯ, ಅಹಿಂಸೆ, ಉಪವಾಸ ಅನ್ನುವಂತಹ ಈ ಮಾತೃತ್ವದ ಮಾಂತ್ರಿಕತೆಯ ಆಯುಧಗಳನ್ನು ಬಳಸಿಕೊಂಡು ಅವರನ್ನು ಮಣಿಸಬೇಕು, ನಮ್ಮ ಭಾರತ ಬಿಟ್ಟನ್ನು ತೊಲಗಿಸಬೇಕು ಅನ್ನುವಂಥ ಹೆಜ್ಜೆಯನ್ನು ಗಾಂಧೀಜಿಯವರು ಸ್ವತಂತ್ರ ಪಡೀಲಿಕ್ಕೆ ಸ್ವತಂತ್ರ ಪಡೀಲಿಕ್ಕೆ ಮುಂದಾಗ್ತಾರೆ. ಇವರು ಪ್ರಮುಖ ಚಳುವಳಿಗಳನ್ನು ಮಾಡ್ತಾರೆ. ಅದು ನೈಲ್ ಸಹಕಾರ ಅನ್ನುವ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮಾಡ್ತಾರೆ. ದಂಡಿ ಯಾತ್ರೆ ಏನಂದರೆ ಸಾಲ್ಟ್ ಸತ್ಯಾಗ್ರಹ ಅನ್ನುವಂಥ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಮಾಡ್ತಾರೆ. ಭಾರತ ಬಿಟ್ಟು ಹೋಗಿ ಭಾರತ ಬಿಟ್ಟು ಹೋಗಿ ಅನ್ನುವಂತಹ ಕ್ವಿಟ್ ಇಂಡಿಯಾ ಮೂಮೆಂಟ್, ಇದು ಒಂದು ಬೃಹತ್ ಹೋರಾಟ. ಈ ರೀತಿ ಅವರು ಗಾಂಧೀಜಿಯವರು ಕೆಲವು ಕೆಲವೊಂದು ಪ್ರತಿಭಟನೆಗಳ ಮೂಲಕ, ಎಂತಹ ಪ್ರತಿಭಟನೆ, ಅಹಿಂಸೆ ಪ್ರತಿಭಟನೆಗಳ ಗಳ ಮೂಲಕ, ಉಪವಾಸಗಳ ಮೂಲಕ ಇವರು ಭಾರತಕ್ಕೆ ಸ್ವತಂತ್ರ ಕೊಡಬೇಕು ಅನ್ನುವಂತಹ ಹೆಜ್ಜೆಗಳನ್ನು ಇಡ್ತಾರೆ. ಈ ಇದರಲ್ಲಿ ಸಾಕಷ್ಟು ಚಳುವಳಿಗಳನ್ನು ನಾವು ನೋಡ್ತಾ ಬರ್ತೀವಿ. ಈ ಫಾರ್ ಎಕ್ಸಾಂಪಲ್ ಜಲಿಯನ್ ವಾಲಾಬಾಗ್ ದುರಂತನೂ ನೋಡ್ತೀವಿ. ಅಂತಂದರೆ.
ಮೊದಲನೇದಾಗಿ ಹತ್ತೊಂಬತ್ತು ನೂರ ಐದರಲ್ಲಿ ಬಂಗಾಳ ವಿಭಜನೆಯಾಗುತ್ತೆ. ಬಂಗಾಳ ವಿಭಜನೆಯ ವಿರೋಧದಲ್ಲಿ ಅಂದರೆ ಜನರಲ್ಲಿರುವಂತಹ ಒಕ್ಕೂಟದ ಭಾವನೆಗೆ ಒಂದು ಬಲ ಕೊಟ್ಟಂತಹ ಮೊದಲ ಹೋರಾಟ ಬಂಗಾಳ ವಿಭಜನೆ. ಬಂಗಾಳ ವಿಭಜನೆಯ ವಿರೋಧವನ್ನು ಮಾಡುವಂಥದ್ದು ಹತ್ತೊಂಬತ್ತು ನೂರ ಐದರಲ್ಲಿ. ಇನ್ನು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಲ್ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಅಂದ್ರೆ ಜನರ ಒಂದು ಗಂಭೀರ ಕೋಪದ ನಿರೀಕ್ಷೆ ಎಲ್ಲದ ಒಂದು ಸ್ಫೋಟವಾಗಿರುವಂಥದ್ದು. ಅಂದರೆ ರೌ ಸ ಬ್ರಿಟಿಷ್ ಸರ್ಕಾರ ರೌಲತ್ ಕಾಯ್ದೆ ಕಾಯ್ದೆಯನ್ನು ಮಾರ್ಚ್ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಾರಿಗೆ ತಂದಿತ್ತು. ಇದರ ಮೂಲಕ ಬ್ರಿಟಿಷರು ಭಾರತೀಯ ರಾಷ್ಟ್ರ ರಾಷ್ಟ್ರೀಯವಾದಿಗಳನ್ನು ನಿಯಂತ್ರಿಸಲು ಪ್ರಾರಂಭಿಸಿದರು. ಈ ಕಾಯ್ದೆಯಡಿ ಯಾವುದೇ ವ್ಯಕ್ತಿಯನ್ನು ವಿಚಾರಣೆ ಇಲ್ಲದೆ ಬಂಧಿಸಿ ಕೋರ್ಟ್ ಮೂಲಕ ಅಪರಾಧಿಯಿಂದ ನಿರ್ಣಯಿಸಿ ಶಿಕ್ಷೆ ವಿಧಿಸಬಹುದಿತ್ತು. ಇದು ರೌಲತ್ ಕಾಯ್ದೆ. ಇದು ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು ಸಭೆ ಸೇರುವುದನ್ನು, ಸಂಘಟನೆ ಮಾಡುವುದನ್ನು ಮತ್ತು ಮುಕ್ತವಾಗಿ ತಮ್ಮ ಒಪಿನಿಯನ್ಗಳನ್ನು ಅಭಿವ್ಯಕ್ತಿಸುವಂತಹ ಸ್ವಾತಂತ್ರ್ಯವನ್ನು ಈ ರೌಲತ್ ಕಾಯ್ದೆ ಕಿತ್ಕೊಂಡಿತ್ತು. ಗಾಂಧಿ ಇದನ್ನು ಪ್ರತಿಭಟಿಸುವ ಸಲುವಾಗಿ ಸತ್ಯಾಗ್ರಹ ಸಭಾ ಎನ್ನುವ ಸಂಸ್ಥೆಯನ್ನು ಸ್ಥಾಪಿಸಿ ಹೋರಾಟವನ್ನು ಪ್ರಾರಂಭಿಸಿದರು. ಬೃಹತ್ ಸಭೆ ಮತ್ತು ಮೆರವಣಿಗೆಗಳು, ಬಹಿಷ್ಕಾರ ಮುಂತಾದ ವೈ ಬೇರೆ ಬೇರೆ ರಾಜಕೀಯ ಕಾರ್ಯವಿಧಾನಗಳನ್ನು ಇದರ ಮೂಲಕ ಕೈಗೊಳ್ಳಲಾಯಿತು. ಆದರೆ ಈ ಬ್ರಿಟಿಷ್ ರೌಲತ್ ಕಾಯ್ದೆಯ ಅನುಷ್ಠಾನದ ವಿರುದ್ಧದ ಪ್ರತಿಭಟನೆಗಳನ್ನು ಮಟ್ಟ ಹಾಕಬೇಕು ಅನ್ನುವಂಥ ನಿರ್ಧಾರ ನಿರ್ಧಾರ ಆಗಿತ್ತು. ಗಾಂಧಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಆರರಂದು ಒಂದು ಬೃಹತ್ ಒಂದು ಹರತಾಳಕ್ಕೆ ಕರೆ ನೀಡಿದರು. ಈ ಪಂಜಾಬಿನಲ್ಲಿ ಡಾಕ್ಟರ್ ಫಕ್ ಫಕ್ರುದ್ದೀನ್ ಫಕ್ರುದ್ದೀನ್ ಮತ್ತು ಡಾಕ್ಟರ್ ಸತ್ಯಪಾಲ್ ಮುಂತಾದವರನ್ನು ಇಲ್ಲಿ ಬಂಧಿಸಿದರು. ಇದನ್ನು ವಿರೋಧಿಸಲು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಪಂಜಾಬ್ನ ಅಮೃತ್ಸರ್ನ ಜಲಿಯನ್ ಬಾಗಾದ ಜಲಿಯನ್ ವಾಲಾಬಾಗ್ನಲ್ಲಿ ಜನರು ಬೈಸಾಖಿ ಹಬ್ಬ ಅಂಥೇಳಿ ಪ್ರತಿಭಟನಾ ಸಭೆ ಸೇರಿದರು. ಅಮೃತ್ಸರದ ಸೈನ್ಯಾಧಿಕಾರಿ ಜನರಲ್ ಡಯರ್ ಅಲ್ಲಿ ಎಲ್ ನೆರೆದಿರುವಂತಹ ಜನರ ಮೇಲೆ ಹ ಕಂಟಿನ್ಯೂ ಹತ್ತು ನಿಮಿಷಗಳ ಗುಂಡಿನ ದಾಳಿ ನಡೆಸಿ ಸುಮಾರು ಮುನ್ನೂರ ಎಂಬತ್ತು ಜನ ಸತ್ತು ಸಾವಿರಾರು ಜನರು ಗಾಯಗೊಂಡರು. ಎಷ್ಟೋ ಜನ ತಮ್ಮ ತಂದೆ ತಾಯಿಗಳನ್ನು ಕಳ್ಕೊಂಡ್ರು, ಎಷ್ಟೋ ಜನ ತನ್ನ ಅಣ್ತಮ್ಮರನ್ನು ಕಳ್ಕೊಂಡ್ರು, ಎಷ್ಟೋ ಜನ ತಮ್ಮ ಚಿಕ್ಕ ಪುಟ್ಟ ಮಕ್ಕಳನ್ನು ಕಳ್ಕೊಂಡ್ರು. ಈ ಘಟನೆ ಗಾಂಧೀಜಿಯವರನ್ನ ಸೇರಿದಂತೆ ಅನೇಕ ಭಾರತೀಯರನ್ನು ರೊಚ್ಚಿಗೆಬ್ಬಿಸಿತು. ಸ್ವತಂತ್ರ ಪಡ್ಕೋಬೇಕು ನಾವು ಅನ್ನುವಂಥದ್ದು. ಇವೆಲ್ಲ ಘಟನೆಗಳು ಕೂಡ ಸ್ವತಂತ್ರವನ್ನು ಈ ಶೋಷಣೆ ವಿರುದ್ಧ ನಾವು ಸ್ವತಂತ್ರರಾಗಬೇಕು ಅನ್ನುವಂಥ ಹೆಜ್ಜೆಯನ್ನು ಇಡಲಿಕ್ಕೆ ಈ ಜಲಿಯನ್ ವಾಲಾಬಾಗ್ ಒಂದು ದೊಡ್ಡ ಸ್ಫೋಟನೆ ಅಂಥೇಳಿ ಕರಿಬೋದು. ಇನ್ನು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಹಿಂಸಾತ್ಮಕ ಅಸಹಕಾರ ಚಳುವಳಿ, ಮಹಾತ್ಮ ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ಬ್ರಿಟಿಷರಿಗೆ ಸಹಕಾರವನ್ನು ತ್ಯಜಿಸಿ ಪ್ರ ಪ್ರತಿಭಟನೆ ಮಾಡಿದ್ದಂತಹ ಪ್ರತಿಭಟನೆ ಮಾಡಿದಂತಹ ಚಳುವಳಿ ಈ ಅಹಿಂಸಾತ್ಮಕ ಅಸಹಕಾರ ಚಳುವಳಿ. ಇವಿಷ್ಟು ಹಂತಗಳು, ಇಷ್ಟು ಚಳುವಳಿಗಳು ಕೂಡ ನಮ್ಮ ನಮಗೆ ಆಗಿರುವಂತಹ ಏನದು ನಮಗೆ ಆಗಿರುವಂತಹ ಶೋಷಣೆಯ ವಿರುದ್ಧ ಚ ಸ್ವಾತಂತ್ರ್ಯವನ್ನು ಪಡ್ಕೋಬೇಕನ್ನುವಂತಹ ನಮ್ಮ ಚಳುವಳಿಗಳಲ್ಲಿ ಇವಿಷ್ಟು ಹಂತಗಳನ್ನು ನಾವು ನೋಡ್ತೀವಿ. ಇನ್ನು ಕ್ರಾಂತಿಕಾರಿಗಳು, ಅತಿ ಮಂದಗಾಮಿಗಳು, ತೀವ್ರವಾದಿಗಳು ಮತ್ತು ಕ್ರಾಂತಿಕಾರಿಗಳನ್ನು ಸಹಿತ ನಾವು ಈ ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ನಾವು ನೋಡ್ತೀವಿ. ಅಂಥದ್ರಲ್ಲಿ ಕ್ರಾಂತಿಕಾರಿಗಳನ್ನ ಈ ಈ ಹಂತದಲ್ಲಿ ನಾವು ಬಹಳ ನೆನಪಿಸ್ಕೋಬೇಕು. Because ಗಾಂಧೀಜಿಯ ಪೀಸ್ಫುಲ್ ಅಪ್ರೋಚ್ ಜೊತೆಗೆ ಕ್ರಾಂತಿಕಾರಿಯಾದ ಹೋರಾಟಗಾರರು ಕೂಡ ಈ ಚಳುವಳಿಗೆ ಮುಖ್ಯ ಕಾರಣ ಅಂಥೇಳಿ ಕರಿಬಹುದು. ಯಾಕಂತಂದರೆ ಇವರ ಮೇನ್ ನಿಲುವು ಏನಾಗಿತ್ತಂತಂದರೆ ಪೂರ್ಣ ಸ್ವರಾಜ್ಯವನ್ನು ಪಡ್ಕೊಳ್ಳೋದು, ಭಾರತದಲ್ಲಿ ಪೂರ್ಣ ಸ್ವರಾಜ್ಯವನ್ನು ಪಡ್ಕೊಳ್ಳೋದು ಈ ಕ್ರಾಂತಿಕಾರಿಗಳ ಒಂದು ಧ್ಯೇಯ ಆಗಿತ್ತು. ಸೊ ಈ ಕ್ರಾಂತಿಕಾರಿಗಳಲ್ಲಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇವರ ಉಗ್ರ ಚಳುವಳಿಗಳು ಮುಂದಾಗಿದ್ದು ಬ್ರಿಟಿಷ್ ಅಧಿಕಾರಿಗಳಿಗೆ ಬಾಂಬ್ ಎಸೆದು ಗಂಭೀರ ದಂಡನೆಯನ್ನು ಕೂಡ ಇವರು ಅನುಭವಿಸಿದರು. ಇವರು ಮೂಲ ಉದ್ದೇಶ ಬ್ರಿಟಿಷರಿಗೆ ಹಿಂಸೆಯ ಮೂಲಕ ನಾವು ಏನು ಮಾಡ್ಕೋಬೇಕು ಮಾಡಬೇಕು, ಸ್ವತಂತ್ರವನ್ನು ಹಿಂಸಾತ್ಮಕ ಮಾರ್ಗದಿಂದ ಭಾರತದಿಂದ ಇವ್ರನ್ನ ಓಡಿಸ್ಬೇಕನ್ನುವಂಥದ್ದಾಗಿತ್ತು. ಅದಕ್ಕಾಗಿ ಅವರು ಕೆಲವೊಂದು ಗುಪ್ತ ಸಂಘಟನೆಗಳನ್ನು ಮಾಡಿದರು. ಇಂಗ್ಲೆ ಇಂಗ್ಲೆಂಡಿನಲ್ಲಿ ಲೋಟಸ್ ಮತ್ತು ಡಾಗರ್ ಎನ್ನುವಂತಹ ಗುಪ್ತ ಸಂಘಟನೆಗಳನ್ನು ಕೂಡ ಇವರು ಮಾಡಿದರು. ಅದರ ಮೂಲಕ ಇವ್ರು ಏನು ಮಾಡ್ತಿದ್ರು, ಕೆಲವೊಂದು ಡಿಸ್ಕಷನ್ಗಳನ್ನು ಮಾಡಿ ಅದನ್ನು ಪ್ರಯೋಗ ಮಾಡಿ ಹೇಗಾದರೂ ಮಾಡಿ ಭಾ ನಮ್ಮ ಭಾರತದಿಂದ ಬ್ರಿಟಿಷರನ್ನು ತಮ್ಮ ದೇಶಕ್ಕೆ ಓಡಿಸಬೇಕನ್ನುವಂಥದ್ದು ಒಂದೇ ಒಂದು ಕಾರಣ ಈ ಎಲ್ಲ ನಾಯಕರಲ್ಲಿಯೂ ಕೂಡ ಆಗಿತ್ತು. ಅಷ್ಟೇ ಅಲ್ಲದೆ ನೇತಾಜಿಯವರು ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ ಎನ್ನುವಂತಹದ ಒಂದು ಕೊಟೇಶನನ್ನು ಹೇಳಿ I N A ಅಂದರೆ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸ್ಥಾಪಿಸಿ ಅದರ ಮೂಲಕ ಜನರಲ್ಲಿ ಜಾಗೃತಿಯ ಜ್ವಾಲೆಯನ್ನು ಜ್ವಾಲೆಯನ್ನು ಹತ್ತಿಸಿ ಕೊನೆಗೆ ಇವರು ಹತ್ ಸ್ವಾತಂತ್ರ್ಯ ಕ್ಷಣ ಅನ್ನು ನಾವು ನೋಡ್ತೀವಿ. ಇಷ್ಟೆಲ್ಲ ತ್ಯಾಗ ಬಲಿದಾನಗಳನ್ನು ನೋಡಿದ್ದಾಗಿಯೂ ಕೂಡ ನಮ್ಮ ಭಾರತ ಒಂದು ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಸ್ವತಂತ್ರ ಆಗ್ತದೆ. ಭಾರತ ರಾಷ್ಟ್ರೀಯ ಚಳವಳಿ ಒಂದು ಕ್ರಾಂತಿಕಾರಿ ಅಧ್ಯಾಯ ಇದು. ಇದು ತ್ಯಾಗ, ಶೌರ್ಯ ಮತ್ತು ಅಹಿಂಸಾತ್ಮಕ ಹೋರಾಟದ ಪ್ರತೀಕವಾಗಿರುವಂಥದ್ದು. ಈ ಚಳುವಳಿ ಇಲ್ಲದೆ ನಮಗೆ ಇಂದು ಸ್ವತಂತ್ರ ಶಿ ಸ್ವತಂತ್ರ ಸಾಧ್ಯನೇ ಆಗ್ತಿರಲಿಲ್ಲ. ಇಂತಹ ಈ ಚಳುವಳಿ ಚಳುವಳಿಯನ್ನು ನಾವು ಚಳುವಳಿಯ ಒಂದು ಮಾದರಿಯಾಗಿ ತಗೊಂಡು ನಾವು ಏನು ಮಾಡ್ಬೇಕಂತಂದ್ರೆ, ನಮ್ಮ ನಾಡಿನ ಇತಿಹಾಸದಲ್ಲೊಂದು ಅತ್ಯಂತ ಭಾವನಾತ್ಮಕ ಮತ್ತು ಶ್ರದ್ಧೆಯ ಪಾತ್ರ ಈ ಭಾರತೀಯ ರಾಷ್ಟ್ರೀಯ ಚಳುವಳಿಗಳು ವಹಿಸಿವೆ. ಅಂದರೆ ನಾವು ಈ ಸ್ವಾತಂತ್ರ್ಯವನ್ನು ಬಹುಮೂಲ್ಯವಾಗಿ ಪರಿಗಣಿಸಬೇಕು. ನಮ್ಮ ಹಕ್ಕುಗಳನ್ನು ಅರಿತುಕೊಂಡು ಜವಾಬ್ದಾರಿಯಿಂದ ನಡವಳಿಕೆಯನ್ನು ಹೊಂದಬೇಕು. ಯಾಕಂತಂದರೆ ಸ್ವಾತಂತ್ರ್ಯವನ್ನು ತ್ಯಾಗದಿಂದ ಇದು ನಮ್ಮ ಸ್ವಾತಂತ್ರ್ಯ ಸಿಕ್ಕಿರುವಂಥದ್ದು. ಅಷ್ಟೇ ಅಲ್ಲದೆ ಭಾರತೀಯ ರಾಷ್ಟ್ರೀಯ ಚಳುವಳಿ ಅಂದರೆ ಇದು ಕೇವಲ ಸ್ವತಂತ್ರಕ್ಕಾಗಿ ನಡೆ ನಡೆದಿರುವಂತಹ ಹೋರಾಟ ಅಲ್ಲ. ಅದು ಭಾರತವನ್ನು ಭಾರತವನ್ನಾಗಿಸಿದ ಸಂಸ್ಕೃತಿ, ತ್ಯಾಗ ಮತ್ತು ದೃಢನಂಬಿಕೆ ಮತ್ತು ಅಹಿಂಸೆಯ ಮಹಾನ್ ಪಾಠ. ಸಾವಿರಾರು ಹೋರಾಟಗಾರರು ತಮ್ಮ ತಮ್ಮ ಬಲಿದಾನ ಮಾಡಿಕೊಂಡು ಈ ಹಕ್ಕುಗಳನ್ನು ದಕ್ಕಿಸಿಕೊಟ್ಟಿದ್ದಾರೆ. ಈ ಪಾಠ ಇಂದಿನ ಭಾರತದ ನಿರ್ಮಾಣದ ಒಂದು ಮಹತ್ವದ ಹೆಜ್ಜೆ ಇಟ್ಟಂತಹ ಇತಿಹಾಸ, ಹೆಮ್ಮೆ ಪಡುವಂತಹ ಹೋರಾಟ, ಇಡೀ ವಿಶ್ವಕ್ಕೂ ಪ್ರೇರಣೆಯಾದಂತಹ ಹಾದಿ ಈ ಭಾರತೀಯ ರಾಷ್ಟ್ರೀಯ ಚಳುವಳಿಗಳು. ಇಂದಿನ ಸ್ವತಂತ್ರ ಭಾರತ ನಮ್ಮ ಪೂರ್ವಜರ ತ್ಯಾಗದ ಫಲ. ಅವರು ಹೋರಾಡಿದರು, ನಾವು ಸ್ವತಂತ್ರವಾಗಿ ಇಂದು ಬದುಕು ಬದುಕ್ತಾ ಇದ್ದೀವಿ. ರಾಷ್ಟ್ರಪಿ ರಾಷ್ಟ್ರಪ್ರೀತಿ, ಜವಾಬ್ದಾರಿ, ಐಕ್ಯತೆಯನ್ನು ನಾವು ಪಡ್ಕೊಂಡು ಕಲ್ತ್ಕೊಂಡು ನಾವೇನು ಮಾಡ್ಬೇಕಂತಂದ್ರೆ ಅದನ್ನು ಏನು ಸ್ವರಾಜ್ಯದ ಕನಸು ನನಸಾಗಿದ್ದಂತೂ ಸತ್ಯ. ಏನಿಲ್ಲ, ದಕ್ಕಿಸಿಕೊಂಡಿರುವಂತಹ ಈ ತ್ಯಾಗದ ಕನಸನ್ನು ಕಾಪಾಡಿಕೊಂಡು ನಮ್ಮ ನಿಮ್ಮೆಲ್ಲರ ದಕ್ಕಿಸ್ಕೊಂಡು ಅದನ್ನು ಐಕ್ಯತೆಯಿಂದ ಕಾಪಾಡಿಕೊಳ್ಬೇಕು. ಅದೇ ನಮ್ಮ ಉದ್ದೇಶ. ಇಂತಹ ಸಾಕಷ್ಟು ಇತಿಹಾಸದ ವಿಡಿಯೋಗಳಿಗಾಗಿ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಲೈಕ್, ಶೇರ್ ಮಾಡಿರಿ. ಕಮೆಂಟ್ನಲ್ಲಿ ವಂದೇ ಮಾತರಂ ಅಂತ ಬರೆದು ನಿಮ್ಮ ಒಪಿನಿಯನನ್ನು ನನಗೆ ತಿಳಿಸಿ. ಧನ್ಯವಾದಗಳು. ಜೈ ಹಿಂದ್.